ನಮಸ್ಕಾರ ಸ್ನೇಹಿತರೆ, Mr.Lunasauth YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ನನ್ನ ಈ ವಿಡಿಯೋದಲ್ಲಿ ಲಕ್ಕುಂಡಿಯಲ್ಲಿ ಸಿಕ್ಕ ಚಿನ್ನದ ನಿಧಿ, ಲಕ್ಕುಂಡಿಯ ಪ್ರಾಚೀನ ಇತಿಹಾಸ ಹಾಗೂ ಲಕ್ಕುಂಡಿಯ ಇಂದಿನ ಪ್ರಾಮುಖ್ಯತೆಯನ್ನು ತಿಳಿಯೋಣ. ಸ್ನೇಹಿತರೆ, ಲಕ್ಕುಂಡಿಯು ಗದಗ ನಗರದಿಂದ 11 ಕಿಲೋಮೀಟರ್ ದೂರದಲ್ಲಿದೆ. ಇದನ್ನು ದೇವಾಲಯಗಳ ಸ್ವರ್ಗವೆಂದು ಕರೆಯಲಾಗುತ್ತದೆ. ಶಾಸನಗಳ ಪ್ರಕಾರ ಲಕ್ಕುಂಡಿಯನ್ನು ಲೋಕಿಗುಂಡಿ ಎಂದು ಕರೆಯುತ್ತಾರೆ. ಇದು 5000 ವರ್ಷಗಳ ಹಿಂದೆಯೇ ಪ್ರಮುಖ ನಗರವಾಗಿತ್ತು. ಸ್ನೇಹಿತರೆ, ಇದೇ ಜನವರಿ 10, 2026ರಂದು ಲಕ್ಕುಂಡಿ ನಿವಾಸಿ ಗಂಗವ್ವ ಬಸವರಾಜ್ ರೆಡ್ಡಿ ಹಾಗೂ ಅವರ ಮಗ ಪ್ರಜ್ವಲ್ ಬಸವರಾಜ್ ರೆಡ್ಡಿ ಅವರು ಮನೆ ಕಟ್ಟಲು ಅಡಿಪಾಯ ಅಗೆಯುವ ವೇಳೆ ನಿಧಿ ಪತ್ತೆಯಾಗಿತ್ತು. ಅಡಿಪಾಯ ಅಗೆಯುವ ವೇಳೆ ಕಾರ್ಮಿಕನ ಗುದ್ದಲಿಯಿಂದ ಲೋಹದ ವಸ್ತುವೊಂದಕ್ಕೆ ತಾಗಿ ಚಿನ್ನದ ಆಭರಣಗಳೊಂದಿಗೆ ತುಂಬಿದ ಪಾತ್ರೆ ಹೊಳೆಯುತ್ತಿತ್ತು. ಅದರ ಪಕ್ಕದಲ್ಲಿ ತಾಮ್ರ ಮತ್ತು ಅಪರೂಪದ ಕಲ್ಲುಗಳಿಂದ ಮಾಡಲಾದ ವಿವಿಧ ವಸ್ತುಗಳ ಸಂಗ್ರಹ ಕೂಡ ಇತ್ತು. ಇದನ್ನು ಕಣ್ಣಾರೆ ನೋಡಿದ ಪ್ರಜ್ವಲ್ ಬಸವರಾಜ್ ರೆಡ್ಡಿ ಅವರು 466 ಗ್ರಾಂ ಚಿನ್ನದ ಆಭರಣಗಳು ಮತ್ತು 634 ಗ್ರಾಂ ತಾಮ್ರದ ಕಲಾಕೃತಿಗಳನ್ನು ನೋಡಿ ತಬ್ಬಿಬ್ಬಾದರು. ಪ್ರಜ್ವಲ್ ತಮ್ಮ ನೈತಿಕತೆಯಿಂದ ಪ್ರೇರಿತನಾಗಿ ಈ ವಸ್ತುಗಳನ್ನು ಅವರ ಪ್ರಸ್ತುತ ಮನೆಯ ಪೂಜೆ ಕೋಣೆಗೆ ತಂದಿಟ್ಟರು. ನಂತರ ಕುಟುಂಬಸ್ಥರೊಂದಿಗೆ ಮಾತನಾಡಿ ಸಿಕ್ಕ ನಿಧಿಯನ್ನು ಗದಗ ಜಿಲ್ಲಾಡಳಿತಕ್ಕೆ ಒಪ್ಪಿಸುತ್ತಾರೆ. ಇದನ್ನು ಮೆಚ್ಚಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹುಡುಗನ ನೈತಿಕತೆ ಖಜಾನೆಗೂ ಮೀರಿದ್ದು ಎಂದು ಹೊಗಳಿದರು. ಮತ್ತು ಮಾನ್ಯ ಕಾನೂನು ಸಚಿವರಾದ HK Patil ಅವರು ಸರ್ಕಾರದ ಗೌರವವನ್ನು ಅರ್ಹವಾಗಿರುವ ರಿಟ್ಟಿ ಕುಟುಂಬಕ್ಕೆ ಬೆಂಬಲವನ್ನು ನೀಡುವುದಾಗಿ ತಿಳಿಸಿದ್ದಾರೆ. ಹಾಗೂ ಸರ್ಕಾರ ರಿಟ್ಟಿ ಕುಟುಂಬಕ್ಕೆ ನಿಧಿಯ ಮೌಲ್ಯದ 20% ಪರಿಹಾರವಾಗಿ ನೀಡಬಹುದು ಮತ್ತು ಶ್ರೀಮತಿ ಗಂಗವ್ವ ಅವರು ತಮ್ಮ ಮನೆ ಕಟ್ಟಲು ಸಹಾಯ ಮಾಡುವಂತೆ ಹಾಗೂ ತನ್ನ ಮಗನಿಗೊಂದು ಸರ್ಕಾರಿ ಕೆಲಸ ನೀಡುವಂತೆ ಕೋರಿದ್ದಾರೆ. ಸ್ನೇಹಿತರೆ, ಆಭರಣದ ಶೈಲಿಯ ಆಧಾರದ ಮೇಲೆ ಅವು 11ನೇ ಅಥವಾ 12ನೇ ಶತಮಾನದ್ದೆಂದು ಕಂಡುಬರುತ್ತದೆಂದು ಎಕ್ಸ್ಪರ್ಟ್ಸ್ ಹೇಳ್ತಾರೆ ಮತ್ತು ಈ ಆಭರಣಗಳು ಸಾಮಾನ್ಯ ಜನರಿಗೆ ಸಂಬಂಧಿಸಿದಂತಿದೆ ಎಂದು ಹೇಳಲಾಗುತ್ತದೆ. ಮತ್ತು ಸಿಕ್ಕಿರುವ ಬಂಗಾರದ ಒಡವೆಗಳು 100 ವರ್ಷಕ್ಕೂ ಹೆಚ್ಚು ಕಾಲ ಇತಿಹಾಸ ಹೊಂದಿದೆ. ಇನ್ನು ಸಿಕ್ಕಿರುವ ನಿಧಿ ಸರ್ಕಾರದ ಅಧೀನದಲ್ಲಿದ್ದು ವಿಸ್ತೃತ ಅಧ್ಯಯನದ ನಂತರ ಬಂಗಾರದ ಕಾಲಮಾನ ತಿಳಿಯುತ್ತದೆ. ಇದೇ ಜನವರಿ 26 ಗಣರಾಜ್ಯೋತ್ಸವ ದಿನದಂದು ರಾಜ್ಯ ಸರ್ಕಾರವು ಪ್ರಜ್ವಲ್ ರಿತ್ತಿ ಅವರ ಕುಟುಂಬಕ್ಕೆ ವಿಶೇಷ ಉಡುಗೊರೆಗಳನ್ನು ಘೋಷಣೆ ಮಾಡಿದೆ. ಗದಗ ಜಿಲ್ಲೆಯ ಸಚಿವರಾದ ಮಾನ್ಯ ಶ್ರೀ HK Patil ಅವರು ಪ್ರಜ್ವಲ್ ರಿತ್ತಿ ಅವರ ಕುಟುಂಬಕ್ಕೆ ಒಂದು 30-40 ಸೈಟ್, 5 ಲಕ್ಷ ನಗದು ಸಹಾಯ ಮತ್ತು ಪ್ರಜ್ವಲ್ ರಿತ್ತಿ ಅವರ ತಾಯಿ ಗಂಗವ್ವ ಅವರಿಗೆ ಹೊರಗುತ್ತಿಗೆ ಆಧಾರದ ಸರ್ಕಾರಿ ಕೆಲಸದ ಖಾತ್ರಿ ನೀಡಿದರು. ಸ್ನೇಹಿತರೆ, ಲಕ್ಕುಂಡಿಯಲ್ಲಿ ಪ್ರಾಚೀನ ವಸ್ತುಗಳು ದೊರೆತಿದ್ದು ಇದು ಮೊದಲ ಬಾರಿಯಲ್ಲ. ಲಕ್ಕುಂಡಿ ಪ್ರಾಚೀನ ವಸ್ತುಗಳ ಸಂಗ್ರಹ ಕಾರ್ಯಕ್ರಮದ ಅಡಿಯಲ್ಲಿ ಈ ಗ್ರಾಮದ ಜನರು ಗ್ರಾಮದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ತೋರಿಸುವಂತೆ ಇಲ್ಲಿಯವರೆಗೆ ಸುಮಾರು 1500ಕ್ಕೂ ಹೆಚ್ಚು ವಸ್ತುಗಳನ್ನು ಸರ್ಕಾರಕ್ಕೆ ಹಸ್ತಾಂತರಿಸಿದ್ದಾರೆ. ಸ್ನೇಹಿತರೆ, ಲಕ್ಕುಂಡಿಯ ಇತಿಹಾಸವು ಕಲ್ಯಾಣಿ ಚಾಲುಕ್ಯರು, ರಾಷ್ಟ್ರಕೂಟರು ಮತ್ತು ಹೊಯ್ಸಳರೊಂದಿಗೆ ಹಂಚಿಕೊಂಡಿದೆ ಮತ್ತು ಲಕ್ಕುಂಡಿಯನ್ನ ವಿಜಯನಗರ ಸಾಮ್ರಾಜ್ಯದ ಆಡಳಿತ ರಾಜಧಾನಿ ಎಂದು ಕೂಡ ಕೆಲವು ಶಾಸನಗಳಲ್ಲಿ ಹೇಳಲಾಗುತ್ತದೆ. ಕೆಲವು ಪುರಾತನ ಶಾಸನಗಳಲ್ಲಿ ಲೋಹಿಗುಂಡಿ ಹಾಗೂ ನಂತರದ ಶಾಸನಗಳಲ್ಲಿ ಲೋಕಿಗುಂಡಿ ಮತ್ತು ಇಂದಿನ ದಿನಗಳಲ್ಲಿ ಲಕ್ಕುಂಡಿ ಎಂದು ಕರೆಯಲ್ಪಡುವ ಈ ಗ್ರಾಮವು 10ನೇ ಶತಮಾನದಲ್ಲಿ ಅಲ್ಲಿನ ನಾಣ್ಯ ತಯಾರಿಕೆಯಿಂದ ಆರ್ಥಿಕ ಪ್ರಾಮುಖ್ಯತೆಯ ನಗರವಾಗಿತ್ತು. ಈಗ ಅದರ ಐತಿಹಾಸಿಕ ಸಂಬಂಧಕ್ಕಾಗಿ ಪುನರ್ಜನ್ಮ ಪಡೆಯುತ್ತಿದೆ. ಸ್ನೇಹಿತರೆ, ಲಕ್ಕುಂಡಿಯಲ್ಲಿ ಉತ್ಖನನವಾಗುತ್ತಿರುವುದು ಇದು ಮೊದಲ ಬಾರಿಯಲ್ಲ. 2024ರಲ್ಲಿ ಕರ್ನಾಟಕ ಸ್ಟೇಟ್ ಟೂರಿಸಂ ಡಿಪಾರ್ಟ್ಮೆಂಟ್ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಮತ್ತು ಮಾನ್ಯ ಸಚಿವರಾದ HK Patil ಅವರ ಆದೇಶದಂತೆ ಲಕ್ಕುಂಡಿಯಲ್ಲಿ ಲಭ್ಯವಿರುವ ಐತಿಹಾಸಿಕವಾಗಿ ಮಹತ್ವದ ವಸ್ತುಗಳನ್ನು ರಕ್ಷಿಸಲು ಮತ್ತು ಸಂರಕ್ಷಿಸಲು 3 ದಿನಗಳ ಅನ್ವೇಷಣೆಯನ್ನು ಕೈಗೊಂಡಿತ್ತು. ಮತ್ತು ಇದಕ್ಕೂ ಮೊದಲು 2004 2005ರಲ್ಲಿ ಇರಿಗೇಷನ್ ಮಿನಿಸ್ಟರ್ ಆಗಿದ್ದ ಶ್ರೀ HK Patil ಅವರ ನೇತೃತ್ವದಲ್ಲಿ ಉತ್ಖನನ ಪ್ರತಿಕ್ರಿಯೆ ನಡೆದಿತ್ತು. 2004ರಲ್ಲಿ ಲಕ್ಕುಂಡಿ ಪ್ರಭುದೇವ ಮಠದ ದಕ್ಷಿಣ ಭಾಗ ಮತ್ತು ಅಲ್ಲಿನ 9 ಅಥವಾ 10ನೇ ಶತಮಾನದ ಗೋಡೆ ಎಂದು ಕೂಡ ಕಂಡುಬಂದಿತ್ತು. ಹಾಗೂ 2005ರಲ್ಲಿ ಕೆಲವು ಕಲ್ಲಿನ ಯುಗದ ವಸ್ತುಗಳು ಕೂಡ ಕಂಡುಬಂದಿದ್ದವು. 2024ರಲ್ಲಿ ಟೂರಿಸಂ ಮಿನಿಸ್ಟರ್ ಆಗಿದ್ದ ಮಾನ್ಯ ಶ್ರೀ HK Patil November 2024ರಲ್ಲಿ ಆರಂಭವಾದ ಶೋಧ ಕಾರ್ಯದಲ್ಲಿ ಬಹುದೊಡ್ಡ ಪಾತ್ರ ವಹಿಸಿದ್ದರು. ಅವರು ಮೊದಲಿಗೆ ಎಲ್ಲ ಗ್ರಾಮಸ್ಥರನ್ನು ಲಕ್ಕುಂಡಿಯ ಸಂಕ್ಷಿಪ್ತ ಇತಿಹಾಸವನ್ನು ಬರೆಯುವುದರಿಂದ ಮತ್ತು ಪ್ಯಾಂಪ್ಲೆಟ್ಗಳನ್ನು ಪ್ರಿಂಟ್ ಮಾಡಿ ಗ್ರಾಮಸ್ಥರ ಮನವೊಲಿಸಿದರು. ಅದೇ ರೀತಿಯಲ್ಲಿ ಗ್ರಾಮಸ್ಥರು ಕೂಡ ASI ಟೀಮ್ಗೆ ಉತ್ತಮ ಬೆಂಬಲ ಕೂಡ ನೀಡಿದ್ದರು. ನವೆಂಬರ್ 2024ರಲ್ಲಿ ನಡೆದ ಶೋಧ ಕಾರ್ಯದಲ್ಲಿ 1500ಕ್ಕೂ ಹೆಚ್ಚು ವಸ್ತುಗಳು ಮತ್ತು ವಾಸ್ತುಶಿಲ್ಪದ ವಸ್ತುಗಳನ್ನು ಸಂಗ್ರಹಿಸಲಾಗಿತ್ತು. ಹಾಗೂ ಲಿಪಿ ವಿಜ್ಞಾನಿಯೊಬ್ಬರು ಹೊಸದಾಗಿ ಅನಾವೃತವಾದ 8 ಅಡಿ ಉದ್ದದ 12ನೇ ಶತಮಾನದ ಹರಿಪಥವನ್ನು ಪರಿಶೀಲಿಸಿದರು. ಆ ಶಿಲಾಶಾಸನದ ಮೇಲೆ ಹಳೆಗನ್ನಡದಲ್ಲಿ ಬರೆದಿದ್ದ ಕುತೂಹಲಕಾರಿ ಎಚ್ಚರಿಕೆ ಹೊಂದಿತ್ತು. ಅದೇನೆಂದರೆ, ನನ್ನನ್ನು ಉಳಿಸಿ ಅಥವಾ ಕ್ರೋಧವನ್ನು ಎದುರಿಸಿ ಎಂದು ಬರೆದಿತ್ತು. 2025ರಲ್ಲಿ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಲಕ್ಕುಂಡಿಯಲ್ಲಿ ಐತಿಹಾಸಿಕ ಸ್ಥಳವಾದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಸುತ್ತಮುತ್ತ ಉತ್ಖನನಕ್ಕೆ ಉದ್ಘಾಟನೆ ಮಾಡಿದರು ಮತ್ತು ಲಕ್ಕುಂಡಿ ಹೆರಿಟೇಜ್ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರವು ತೆಲಂಗಾಣ ಶೈಲಿಯ ಓಪನ್ ಏರ್ ಮ್ಯೂಸಿಯಂ ಕೂಡ ತಯಾರಿ ಮಾಡಿತ್ತು. ಸ್ನೇಹಿತರೆ, ಲಕ್ಕುಂಡಿಯು ಕಲ್ಯಾಣಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಅವರು ಇಲ್ಲಿ ದೇವಾಲಯಗಳು ಮತ್ತು ಕೋಟೆಗಳನ್ನು ನಿರ್ಮಿಸಿದರು. ಈ ನಿರ್ಮಾಣಗಳ ಅವಶಿಷ್ಟಗಳು ಐತಿಹಾಸಿಕ ಮಾಹಿತಿಯನ್ನು ಒದಗಿಸಿವೆ ಮತ್ತು ಲಕ್ಕುಂಡಿಯು ರಕ್ಷಣೆಗಾಗಿ ಸೂಚಿಸಲಾದ 844 ತಾಣಗಳಲ್ಲಿ ಒಂದಾಗಿದೆ. ಇಲ್ಲಿ ದೊರೆತಿರುವ ಶಾಸನಗಳ ಪ್ರಕಾರ 5 ಪ್ರಮುಖ ದೇವಸ್ಥಾನಗಳು ಮನೆಯಾಗಿ ಪರಿವರ್ತನೆಯಾಗಿವೆ. ಇಲ್ಲಿರುವ 27 ಕುಟುಂಬಗಳು ತಮ್ಮ ಮನೆಗಳನ್ನು ತೊರೆದರೆ 5 ದೇವಸ್ಥಾನಗಳನ್ನು ಪತ್ತೆ ಹಚ್ಚಬಹುದೆಂದು ತಜ್ಞರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಇಲ್ಲಿ ದೊರೆತಿರುವ ಶಾಸನಗಳ ಪ್ರಕಾರ ಇಲ್ಲಿ ಒಟ್ಟು 101 ದೇವಸ್ಥಾನ ಮತ್ತು 101 ಬಾವಿಗಳಿದ್ದವು ಎಂದು ಹೇಳಲಾಗುತ್ತದೆ. ಇಲ್ಲಿಯವರೆಗೆ 60 ದೇವಸ್ಥಾನ ಹಾಗೂ 10 ದೇವಸ್ಥಾನಗಳ ಅಡಿಪಾಯಗಳನ್ನು ಪತ್ತೆ ಮಾಡಲಾಗಿದೆ. ಒಂದು ಹಳೆಯ ದೇವಾಲಯವನ್ನು ಮನೆಯಾಗಿ ಪರಿವರ್ತಿಸಲಾಗಿತ್ತು. ಅದನ್ನು 18.5 ಲಕ್ಷ ರೂಪಾಯಿ ಕೊಟ್ಟು ಕರ್ನಾಟಕ ಸರ್ಕಾರವು ಸ್ವಾಧೀನಗೊಳಿಸಿದೆ ಹಾಗೂ ಇನ್ನು ಉಳಿದ 4 ಮನೆಗಳ ಸರ್ವೆ ಕೂಡ ಮಾಡಲಾಗಿದೆ. ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ಲಕ್ಕುಂಡಿಯನ್ನು ಜಾಗತಿಕ ಪರಂಪರೆ ತಾತ್ಕಾಲಿಕ ಪಟ್ಟಿಗೆ ಸೇರಿಸಲು ಅಂತಾರಾಷ್ಟ್ರೀಯ ಸ್ಮಾರಕ ಮತ್ತು ತಾಣಗಳ ಸಮಿತಿಗೆ ವಿನಂತಿ ಸಲ್ಲಿಸುವ ಕುರಿತು ಪರಿಶೀಲಿಸುತ್ತಿದೆ ಹಾಗೂ ನಂತರದ ದಿನಗಳಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಲಿಸ್ಟ್ಗೆ ಲಕ್ಕುಂಡಿಯನ್ನು ಸೇರಿಸಲು ಪ್ರಯತ್ನಿಸುತ್ತಿದೆ. ಹಾಗೆಯೇ ಗದಗ್ ನಿವಾಸಿಗಳು ಲಕ್ಕುಂಡಿ ಸರಿಯಾದ ರೀತಿಯಲ್ಲಿ ತೋಷಣೆ ಮಾಡಿ ಅಭಿವೃದ್ಧಿ ಮಾಡಿದರೆ ಹಂಪಿಗಿಂತ ಹೆಚ್ಚು ದೊಡ್ಡ ವಿಶ್ವ ಹೆರಿಟೇಜ್ ಸೈಟ್ ಆಗಬಹುದು ಎಂದು ನಂಬುತ್ತಾರೆ.
ಸ್ನೇಹಿತರೆ, ಲಕ್ಕುಂಡಿಯಲ್ಲಿ ಉತ್ಖನನ ಪ್ರಕ್ರಿಯೆ ಭರದಿಂದ ಸಾಗಿದ್ದು ದಿನದಿಂದ ದಿನಕ್ಕೆ ಜನರಲ್ಲಿ ಹೆಚ್ಚು ಕುತೂಹಲವನ್ನು ಮೂಡಿಸುತ್ತಿದೆ. ಇನ್ನು ಇತಿಹಾಸ ನಮ್ಮ ಕನ್ನಡ ಪರಂಪರೆ ಹಾಗೂ ಸಂಸ್ಕೃತಿಯನ್ನು ಎಲ್ಲಿಯವರೆಗೆ ಕರೆದೊಯ್ಯುತ್ತದೆಂದು ಕಾದು ನೋಡಬೇಕು. ಹಾಗೆಯೇ ಗದಗ ಜಿಲ್ಲೆಯಲ್ಲಿರುವ ಈ ಗ್ರಾಮದ ಹಳೆಯ ಕಾಲವು ಕೇವಲ ಇತಿಹಾಸವಲ್ಲ, ಅದೊಂದು ಜೀವಂತ ಉಸಿರಾಡುವ ಪರಂಪರೆ. ಅದನ್ನು ರಕ್ಷಿಸಬೇಕಾದದ್ದು ನಮ್ಮ ಕರ್ತವ್ಯ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ರೀತಿಯ ಕಂಟೆಂಟ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.